ಸುಮಾರು ದಶಕಗಳ ಕಾಲ ಒಳ ಮೀಸಲಾತಿಗಾಗಿ ಹೋರಾಟ ನಡೆಸಿದ ಫಲವಾಗಿ ಹಾಗೂ ನ್ಯಾಯಾಲಯದ ತೀರ್ಪು ಇಂದು ನೀಡಿದ್ರಿಂದ ಹೋರಾಟಗಾರರ ಮೊಗದಲ್ಲಿ ಮಂದಹಾಸ ಮೂಡಿದೆ ಅಂತ ಬಿಜೆಪಿಯ ಮುಖಂಡ ಸೂರನಹಳ್ಳಿಯ ಶ್ರೀನಿವಾಸ್ ಅವರು ಹೇಳಿದರು. ಅವರು ಚಳ್ಳಕೆರೆ ನಗರದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಬರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನವನ್ನು ಸಲ್ಲಿಸಿ ನಂತರ ಮಾತನಾಡಿದರು. ಸುಮಾರು ವರ್ಷಗಳ ಹೋರಾಟದಿಂದ ಸುಪ್ರೀಂ ಕೋರ್ಟ್ ತೀರ್ಪು ಕೂಡ ಒಳ ಮೀಸಲಾತಿ ಪರವಾಗಿ ಆದೇಶ ನೀಡಿದ್ರಿಂದ ಹೋರಾಟಗಾರರ ಫಲಕ್ಕೆ ಸಂದ ಜಯವಾಗಿದೆ. ಒಳ ಮೀಸಲಾತಿಯ ಪರವಾಗಿ ಸುಪ್ರೀಂ ಕೋರ್ಟ್ ನೀಡಿದ ಹಿನ್ನೆಲೆಯಲ್ಲಿ ಚಳ್ಳಕೆರೆ ತಾಲೂಕಿನ ಮಾದಿಗ ಮುಖಂಡರ ಸಂತಸ ಮನೆ ಮಾಡಿತು. ಒಳ ಮೀಸಲಾತಿಯಿಂದ ಸಮಾನತೆಗೆ ಧಕ್ಕೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿದೆ. ಇನ್ನು ಎಸ್ಸಿ ಎಸ್ಟಿ ಮೀಸಲಾತಿಯಲ್ಲಿ ಉಪವರ್ಗೀಕರಣ ಅಧಿಕಾರ ರಾಜ್ಯಗಳಿಗೆ ಇದೆ ಅಂತ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರಿಂದ ಸಾಂವಿಧಾನಿಕ ನ್ಯಾಯಪೀಠ ಆದೇಶದಲ್ಲಿ ತಿಳಿಸಿದ ಹಿನ್ನೆಲೆಯಲ್ಲಿ ಉಪಪಂಗಡಗಳ ಒಳ ಮೀಸಲಾತಿಯಿಂದ ಸಮಾನತೆಯ ನಿಯಮ ಉಲ್ಲಂಘನೆ ಆಗುವುದಿಲ್ಲ ಅಂತ ತೀರ್ಪಿನಲ್ಲಿ ತಿಳಿಸಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭೆ ಸದಸ್ಯ ಎಂ ಶಿವಮೂರ್ತಿ, ಕರಿಕೆರೆ ತಿಪ್ಪೇಸ್ವಾಮಿ, ಚೆನ್ನಗಾನಹಳ್ಳಿ ಮಲ್ಲೇಶ್ ಮೂರ್ತಿ, ಶ್ರೀನಿವಾಸ್, ರಾಮದಾಸ್, ಮಾದಿಗ ದಂಡೋರದ ಪದಾಧಿಕಾರಿಗಳು ಕಾಂತರಾಜ, ತಿಪ್ಪೇಸ್ವಾಮಿ, ಭೀಮಣ್ಣ, ಹಳೆನಗರದ ವೆಂಕಟೇಶ್, ಎಚ್ ಎಸ್ ಸೈಯದ್, ದ್ಯಾವರನಹಳ್ಳಿಯ ಸುರೇಶ್, ಆರ್ ಡಿ ಮಂಜುನಾಥ್, ರಾಮಾಂಜನೇಯ, ಹೊನ್ನೂರಸ್ವಾಮಿ, ಮಾರುತಿ, ಷಣ್ಮುಖ, ರಾಜಣ್ಣ, ರುದ್ರಮುನಿಯಪ್ಪ, ನಾಗಭೂಷಣ್, ಪ್ರಭು ಲಿಂಗರಾಜ್ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಮುಖ್ಯವಾಗಿ ಆಂಧ್ರ ಪ್ರದೇಶದ ಮಂದಕೃಷ್ಣ ಮಾದಿಗರವರು ಅನೇಕ ರಾಜ್ಯಗಳನ್ನು ಅವರು ಪ್ರವಾಸ ಮಾಡಿ ಒಂದು ಜಾಗೃತಿಯನ್ನು ಉಂಟು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಒಳ ಮೀಸಲಾತಿಗಾಗಿ ರಚನೆ ಆದಂತಹ ಸದಾಶಿವ ಆಯೋಗದ ಒಂದು ವರದಿಯನ್ನ, ಆ ಆಯೋಗದಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿ ಅಂಶಗಳನ್ನ, ಅದರಲ್ಲಿರ್ತಕ್ಕಂಥ ವಿಷಯಗಳನ್ನ ಸಂಪೂರ್ಣವಾಗಿ ಪುಷ್ಟೀಕರಿಸಿ ಈ ದೇಶದ ಮಹೋನ್ನತ ನ್ಯಾಯಾಲಯ ಸುಪ್ರೀಂ ಕೋರ್ಟ್, ಆ ನ್ಯಾಯಾಲಯದಲ್ಲಿ ಸದಾಶಿವ ವರದಿಯ ಆಯೋಗ ಕೊಟ್ಟಿರುವಂತ ವರದಿಯನ್ನ ಅದು ಯಥಾವತ್ತಾಗಿ ಜಾರಿ ಆಗಬೇಕು ಅಂತೇಳಿ ಒಂದು ಸಮುದಾಯ ನಡೆಸಿದಂತ ಹೋರಾಟಕ್ಕೆ ಅದು ನ್ಯಾಯವನ್ನು ಎತ್ತಿ ಹಿಡಿದಿದೆ. ಇಡೀ ಭಾರತ ದೇಶದಾದ್ಯಂತ ಇರತಕ್ಕಂಥ ಮಾದಿಗ ಸಮುದಾಯದ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಮಾಜದ ಎಲ್ಲ ಬಂಧುಗಳು ಈ ಹೋರಾಟಕ್ಕಾಗಿ ಅನೇಕ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಇವತ್ತು ಜಯ ಸಿಕ್ಕಿದೆ ನ್ಯಾಯಾಲಯದಲ್ಲಿ. ಮುಂದಿನ ದಿನಗಳಲ್ಲಿ
ಭಾರತದ ಏನ್ ನಮ್ಮ ಮೂಲ ಪುರುಷರಿದ್ದೀವಿ, ಭಾರತ ಇತಿಹಾಸದಲ್ಲೇ ದೊಡ್ಡ ನ್ಯಾಯ ಕೊಟ್ಟಂತ ಮಾದಿಗ ಸಮುದಾಯಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ಗೆ ಅದಕ್ಕೆ ಬೆಂಬಲವಾಗಿ ಸೂಚಿಸಿದಂತ ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಹೋರಾಟಗಾರರಾದಂಥ ನಮ್ಮ ನೇತಾರರು, ನಮ್ಮ ಧ್ವನಿ ಮಂದಕೃಷ್ಣ ಮಾದಿಗಾಜಿ, ಮತ್ತೆ ನಮ್ಮ ಕೇಂದ್ರದ ಮಾಜಿ ಸಚಿವರಾದ ನಾರಾಯಣ ಸ್ವಾಮಿ ಅವರು, ಮತ್ತೆ ನಮ್ಮ ಗೋವಿಂದ ಕಾರಜೋಳ ಸಂಸದರು, ಇವರ ಬಹಳ ಅವಿರತ ಶ್ರಮದಿಂದ ಏನಿವತ್ತು ಸುಪ್ರೀಂ ಕೋರ್ಟ್ ಪ- ನಮ್ಮ ಪರವಾಗಿ ಆದೇಶ ನೀಡಿದೆ. ಖಂಡಿತವಾಗೂ ಇದು ನಮ್ಮ ಸಮಾಜಕ್ಕೆ ದೊರೆತಂತ ದೊಡ್ಡ ನ್ಯಾಯ. ಮುಂದಿನ ದಿನಗಳಲ್ಲಿ ಏನು ನಮ್ಮ ಸಮಾಜದ ಯುವಕರು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನು ಮುಂದಿನ ದಿನಗಳಲ್ಲಿ ಭಾಗ್ಯದ ಬಾಗಿಲು ನಿಜವಾಗ್ಲೂ ಮೀಸಲಾತಿ ಈಗ ದಕ್ಕುತ್ತಂತ ಕಾಲ ನಮಗೆ ಸನ್ನಿಹ ಆಗಿದೆ. ಹಾಗಾಗಿ ನಾವು ಇಡೀ ಮಾದಿಗ ಸಮಾಜ, ಚಳ್ಳಕೆರೆ ತಾಲೂಕು ಅಂತ ಸಮಾಜ ಸಂತೋಷವನ್ನು ವ್ಯಕ್ತಪಡಿಸಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸಿ ನಾವು ಇಡೀ ಸಮಾಜ ಸಂತೋಷ ಪಡುವಂತ ದಿನ ಆಗಿದೆ ಇವತ್ತು.